Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ಶುಕ್ರವಾರ ದಿನದ ಫುಲ್ ಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ರಿ. ಹಾಗೆಯೇ ಇದು ನನಗೆ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಆ ಒಂದು ಹ್ಯಾಪಿ ಏನಂತನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಏನು ಹೇಳ್ಬೇಕು? ಏನು?
ये
ಏನು ಬೇಕಮ್ಮ?
ಏನಮ್ಮ?
ಕನ್ನಡ ಮಾತಾಡ್ಬೇಕು. ಮ್ಯಾ ಅಂದ್ರೆ
ಕುಡಿಯಾಕ?
ಏನಾವಲ್ಲ ಮ್ಯಾಗ?
ಕುಡಿಯ?
ಏನು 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 ಹೇಳ್ಬೇಕು?
ಹಾಲ ಹಾಲ.
ಇಲ್ಲಿಗ ಇವಾ ಇದಾ ಏನು ಮಾಡ್ಬೇಕು? ಹಾಕ್ಬೇಕಾ?
ಅಲ್ಲಿಡು ನಾವು ಅಲ್ಲಿಡು.
ಇಲ್ಲೇ ಹಾಕ್ಬೇಕು. ತಗ ಕುಡಿ. ಕುಡಿ ಕಾಬಿಶ್ ಕುಡಿ. ಸಿಟ್ಟಾದ್ಲು. ಹಾಲಂದಿಲ್ಲ ಮತ್ತೆ ತಗ. ಈ ಕಡೆ ಏನು ಬೇಕು? ಕಮ್ ಬಾ. ಎಲ್ಲೇ ಹಾಕ್ಬೇಕು? ಎಲ್ಲೇ ಹಾಕ್ಬೇಕು ಹಾಲು? ಕೂಡು, ಸೀದಾ ಕೂಡು. ಕುಂದ್ರ ಹಾಕ್ತೀನಿ. ಕುಂತೆ ಹೋಗಿ ಚಲ್ತಾವ.
ನಿನ್ನೆ ರಾತ್ರಿ ಕುಡಿದು ಮತ್ತೆ.
ಯೂನಿಫಾರ್ಮನ್ನು ವಾಶ್ ಮಾಡಿ ಅಲ್ಲೊಂದು ಇಲ್ಲೊಂದು ಇಟ್ಬಿಟ್ರೆ ಆ ಮಕ್ಕಳಿಗೆ ಸಿಗೋದೇ ಇಲ್ಲ. ಮಾರ್ನಿಂಗ್ ಟೈಮ್ ಆಗ್ತಾ ಇರತ್ತೆ, ಬಟ್ ಆದರೆ ಅವರು ನಮ್ಮನ್ನು ಕೇಳ್ತಿರ್ತಾರೆ, ನಾವು ಅವರಿಗೆ ಹೇಳ್ತಾ ಇರ್ತೀವಿ. ಸೊ ಹಾಗಾಗಬಾರ್ದು ಅಂತಂದರೆ ನೀವು ಈ ರೀತಿ ಫೋಲ್ಡಿಂಗ್ನ ಮಾಡಿ ಸ್ಕೂಲ್ ಯೂನಿಫಾರ್ಮ್ ಇಡೋದ್ರಿಂದ ಮಕ್ಕಳು ಈಸಿಯಾಗಿ ಎಲ್ಲನೂ ತೊಗೊಳ್ತಾರೆ. ಸೊ ಟೈ ಆಗಿರ್ಬೋದು, ಬೆಲ್ಟು ಮತ್ತು ಸಾಕ್ಸ್ಗಳನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ರಲ್ವ, ನಾನಿಲ್ಲಿ ಪ್ಯಾಂಟ್ ಆ್ಯಂಡ್ ಅದರ ಮೇಲ್ಗಡೆ ಇರುವಂಥ ಟೀ ಶರ್ಟ್ನ ಫೋಲ್ಡ್ ಮಾಡೋದು ತೋರಿಸ್ತಾ ಇದ್ದೀನಿ. ಇದ್ರ ಒಳಗಡೆ ನೀವು ಬೆಲ್ಟ್, ಸಾಕ್ಸ್, ಟೈ ಎಲ್ಲನೂ ಇಟ್ಕೊಳ್ಬೋದು. ಸೊ ಈ ರೀತಿ ಫೋಲ್ಡ್ ಮಾಡಿ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಸೊ ನೋಡ್ತಾ ಇದ್ದೀರಲ್ವ ವಿಡಿಯೋದಲ್ಲಿ, ಈ ರೀತಿ ಫೋಲ್ಡ್ ಮಾಡಿದ ನಂತರ ಇದನ್ನು ಪಾಕೆಟ್ ಥರ ಮಾಡಿ ಇಡೋದ್ರಿಂದ ಇದು ನೀವು ತೆಗಿಯೋವರೆಗೂ ಔಟ್ಸೈಡ್ ಬರೋದಿಲ್ಲ. ಇದರಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳು ಮಕ್ಕಳು ಏನೆಲ್ಲ ಇದೆ ಅಲ್ವಾ, ಸಾಕ್ಸ್, ಟೈ ಎಲ್ಲನೂ ಸೇಫ್ ಆಗಿರುತ್ತೆ. ನೀವು ಮಾರ್ನಿಂಗ್ ಮಕ್ಕಳು ರೆಡಿ ಆಗುವಾಗ ಈ ಒಂದು ಡ್ರೆಸ್ನ ಕೊಟ್ಟರೆ ಆಯಿತು, ಈಸಿಯಾಗಿ ಅವರು ತೊಗೊಂಡು ಹೋಗ್ತಾರೆ. ಸೊ ಆವಾಗನೇ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಮಕ್ಕಳು ಕೂಡ ಆರಾಮಾಗಿ ಕರೆಕ್ಟ್ ಟೈಮಿಗೆ ಸ್ಕೂಲಿಗೆ ರೀಚ್ ಆಗ್ತಾರೆ. ಸೊ ಈ ಒಂದು ಟಿಪ್ಸ್ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ.
ಸೊ ಓಕೆನಾ?
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮಾರ್ನಿಂಗೇ ಈ ಒಂದು ಪಿನ್ ಬಂತು. ಸೊ ಹಸ್ಬೆಂಡ್ ಹೋಗಿ ತೊಗೊಂಡು ಬಂದರು ಗೂಗಲ್ ಪಿನ್. ಇದಕ್ಕೆ ಎಷ್ಟು ದಿನ ವೇಟ್ ಮಾಡಿದ್ದೀವಿ ಹೇಳೋಕ್ಕೆ ಆಗೋದಿಲ್ಲ. ಸೊ ಗೂಗಲ್ ಪಿನ್ ಅನ್ನೋದು ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಏನಿದು ಅಂತ ಕೇಳ್ತಾರೆ ಎಲ್ಲರೂ. ಸೊ ಅದನ್ನೇ ಹೇಳ್ಬಿಡ್ತೀನಿ ಫಸ್ಟು. ಸೊ ಗೂಗಲ್ ಪಿನ್ ಅಂದರೆ ನಮಗೆ USA ಇಂದ ಡಾಲರಲ್ಲಿ ಅಮೌಂಟ್ ಬರುತ್ತಲ್ವ ಯೂಟ್ಯೂಬಿಂದ, ಅದನ್ನು ನಾವು ಇಂಡಿಯನ್ ಮನಿಗೆ ಕನ್ವರ್ಟ್ ಮಾಡ್ಕೊಳ್ಬೇಕಂತಂದರೆ ಈ ಒಂದು ಪಿನ್ ಕಂಪಲ್ಸರಿಯಾಗಿ ಬೇಕೇ ಬೇಕು. ಸೊ ಈ ಒಂದು ಪಿನ್ ಇಲ್ಲ ಅಂದರೆ ನಾವು ಎಷ್ಟು ಡಾಲರ್, $1000 ಮಾಡಿದ್ರೂ ಅದು ನಾವು ಅಮೌಂಟ್ ತಗೊಳ್ಳೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾವು ಈ ಒಂದು ಪಿನ್ನನ್ನು ಇಂಪಾರ್ಟೆಂಟ್ ಅಂತಲೇ ಹೇಳ್ತಾರೆ ಯೂಟ್ಯೂಬರ್ಸ್. ಇದಕ್ಕೋಸ್ಕರ ಎಷ್ಟು ದಿನ ಹಗಲು ರಾತ್ರಿ ವೇಟ್ ಮಾಡಿರ್ತೀವಿ. ಸೊ ಇದು ತುಂಬಾ ಖುಷಿ ಆಯಿತು ನನಗೆ ಇವತ್ತು ಬಂದಿರೋದು. ಸೊ ಎಲ್ಲರೂ ಕೇಳ್ತಾ ಇದ್ರು.
ಪ್ರಜ್ಜು, ಪ್ರಜ್ಜು, ಇಲ್ಲಿ ನೋಡ್ದ, ಇಲ್ಲಿ ನೋಡು.
ಸೊ ಹಸ್ಬೆಂಡು ನನ್ನ ಫಸ್ಟ್ ಟೈಮು ಓದಿಸುವಾಗ ಮತ್ತು ಎಲ್ಲರೂ ಆಲ್ವೇಸ್ ವಿತ್ ಮೊಬೈಲ್ ಓನ್ಲಿ, ಯಾವಾಗಲೂ ಮೊಬೈಲಲ್ಲೇ ಇರ್ತಾರೆ ಅಂತ ಹೇಳ್ತಾ ಇದ್ರು.
ಓದೋದು ಏನು?
ಸೊ ಅದಕ್ಕೆಲ್ಲನೂ ಈ ಪಿನ್ ಆನ್ಸರ್ ಮಾಡಿದೆ ಅಂತ ಅಂದ್ಕೊಳ್ತೀನಿ. ಸೊ ಹಸ್ಬೆಂಡು ಫಸ್ಟು ನಂದು ಚೈಲ್ಡ್ ಮ್ಯಾರೇಜ್ ಆಗಿರೋದ್ರಿಂದ ಅವಾಗ ಓದಿಸುವಾಗ ಏನು ಓದಿಸ್ತಿದ್ದೆ ಅವ್ರಿಗೆ, ಇವಾಗ ಓದಿಸಿ ಏನು ವೇಸ್ಟ್ ಅಲ್ಲ ಅಂತಿದ್ರು. ಸೊ ಅವರಿಗೆ ಇದು ಪಿನ್ ಆನ್ಸರ್ ಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ.
ತಿನ್ನು.
ನನ್ನ ಖುಷಿಗಿಂತ ಹಸ್ಬೆಂಡ್ ಆ್ಯಂಡ್ ಪ್ರಜ್ವಲ್ ಖುಷಿ ತುಂಬಾ ಇತ್ತು. ಸೊ ನನ್ನ ಯಾರು ಇಷ್ಟಪಡ್ತಾರಲ್ವ ಅವರಿಗೆ ನನಗಿನ್ನ ಜಾಸ್ತಿ ಖುಷಿಯಾಗಿರುತ್ತೆ. ನಾನು ಯಾವುದೇ ಆಗಲಿ, ಕಷ್ಟನೇ ಆಗಲಿ ಸುಖನೇ ಆಗಲಿ ಅಷ್ಟೊಂದು ಎಕ್ಸೈಟ್ ಆಗೋದಿಲ್ಲ. ಸೊ ಪಿನ್ ಬಂತ ಬಂತು ಅಷ್ಟೇ. ಸೊ ಅಷ್ಟೇ, ನನಗೆ ಎಲ್ಲನೂ ಖುಷಿಯಿಂದ ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಆದರೆ ಅದನ್ನು ಅಷ್ಟು ಇದು ಮಾಡೋದಿಲ್ಲ. ಆದರೆ ಹಸ್ಬೆಂಡ್ಗೆ ಮತ್ತು ಪ್ರಜ್ವಲ್ಗೆ ತುಂಬಾ ಖುಷಿಯಾಗಿತ್ತು. ಇದೇ ನನ್ನ ಫ್ಯಾಮಿಲಿ ನನ್ನ ನೋಡಿ ಖುಷಿ ಪಡ್ತಾರಲ್ವ, ಅದು ನನಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಖುಷಿಗಿಂತ ಅವ್ರಿಗೂ ನನ್ನ ಖುಷಿನ ಅವರಲ್ಲಿ ನೋಡ್ತೀನಲ್ವ, ಅದು ನನಗೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಸೊ ತುಂಬಾ ಸ್ಪೆಷಲ್ ಡೇ ಆಗಿತ್ತು ಇವತ್ತು. ಹೆಣ್ಮಕ್ಳು ಅಡುಗೆ ಮನೆಗೆ ಒಂದೇನೆ ಸೀಮಿತ ಅಲ್ಲ, ಏನಾದರೂ ಮಾಡಿದರೆ ಟ್ಯಾಲೆಂಟ್ ಒಂದು ಇದ್ದರೆ ಸಾಕು, ಹಾರ್ಡ್ ವರ್ಕ್ ಇದ್ದರೆ, ಪೇಷನ್ಸ್ ಇದ್ದರೆ ನಾವು ಅಂದ್ಕೊಂಡಿರೋದನ್ನು ರೀಚ್ ಆಗ್ಬೋದು. ಸೊ ಸ್ವಲ್ಪ ಪೇಷನ್ಸ್ ಇರಬೇಕು, ಹಾರ್ಡ್ ವರ್ಕ್ ಇರಬೇಕು ಅಷ್ಟೇ. ಸೊ ಈ ಒಂದು ಪಿನ್ ಬಂದಿರೋದು ನಿಮ್ಮಿಂದ. ಸೊ ನಿಮ್ಮ ಸಪೋರ್ಟ್ ಇಲ್ಲದೇ ನಾನು ಏನೂ ಮಾಡೋದಕ್ಕಾಗಲಿಲ್ಲ. ನನ್ನಿಂದ ನೀವಲ್ಲ, ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮಿಂದ ನಾನು ಎಷ್ಟು ವೀಡಿಯೋಸ್ ಹಾಕಿದ್ರೂ ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಾನು ಯಾವತ್ತೂ ಈ ಒಂದು ಸಕ್ಸಸ್ನ ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಫಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಇಲ್ಲಿಂದ ಮನಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಆಗಿದೆ ಡಾಲರ್ಸ್ ಎಲ್ಲನೂ. ಇದನ್ನು ನಾವು ಇಂಡಿಯನ್ ಮನಿಗೆ ಕನ್ವರ್ಟ್ ಮಾಡ್ಕೊಳ್ಬೇಕು, ನಾವು ತಗೋಬೇಕಂತಂದರೆ $100ನ ಕಂಪ್ಲೀಟ್ ಮಾಡಿದ ನಂತರ ಈ ಒಂದು ಪಿನ್ನನ್ನು ಆ್ಯಡ್ ಮಾಡಿದ್ರೇ ಬರೋದು. ಸೊ ಹಾಗಾಗಿ ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಇಟ್ಕೊಂಡ್ರೆ ಮಾತ್ರ ನಮಗೆ ಒಂದು ನಮ್ಮ ಅಕೌಂಟ್ಗೆ ಹಣನ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇದು ತುಂಬಾ ಸ್ಪೆಷಲ್. ಇದಕ್ಕೋಸ್ಕರ ಹಗಲು ರಾತ್ರಿ ನಾವು ಯಾವತ್ತು ವೆರಿಫೈ ಮಾಡ್ಕೊಂಡಿದ್ದೀವಿ ಅಲ್ವಾ, ಅವತ್ತಿಂದ ವೇಟ್ ಮಾಡ್ತಾ ಇದ್ದೀವಿ. ನನಗೆ ಇದು 3 ಡೇಸಲ್ಲೇ ಬರ್ಬೋದು ಅಂತ ಹೇಳಿದರು. ಸೊ ಇದು 5 ಡೇಸಲ್ಲಿ ಬಂದಿರೋದು. ಶುಕ್ರವಾರ ಬಂದಿತ್ತಲ್ವ, ಇನ್ನೂ ಖುಷಿ ಆಯಿತು. ಸೊ ಈವ್ನಿಂಗ್ ಪ್ರಜ್ವಲ್ಗೆ ಫಸ್ಟ್ ತೋರಿಸಿ ಆ ನಂತರ ಪಿನ್ನನ್ನು ಆ್ಯಡ್ ಮಾಡಿರೋದು. ನನಗಿನ್ನ ಜಾಸ್ತಿ ಇಲ್ಲಿ ಖುಷಿ ಪಟ್ಟಿರೋದು ನನ್ನ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಅಂತೂ ಏನಾದರೂ ಹೇಳಿ ಅಂತ ಹೇಳಿದರೆ ಏನು ಹೇಳ್ತಾ ಇರಲಿಲ್ಲ, ಹೇಳೋದಕ್ಕೆ ವರ್ಡ್ಸೇ ಇಲ್ಲ ಅಂತ ಹೇಳ್ತಾ ಇದ್ರು. ನಿನ್ನ ಹಾರ್ಡ್ ವರ್ಕ್, ನಿನ್ನ ಒಂದು ಡೆಡಿಕೇಶನ್ ಇಲ್ಲಿಗೆ ತೊಗೊಂಡು ಬಂದಿರೋದು, ಅದು ನಿನ್ನ ಸಕ್ಸಸ್ ಅಂತ ಹೇಳ್ತಾ ಇದ್ರು. ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ನಾವು ಏನು ಮಾಡೋದಕ್ಕಾಗಲ್ಲ. ನೀನು ಇದನ್ನು ಮಾಡಬೇಡ ಅಂತಂದರೆ ನಾವು ಯಾವತ್ತೂ ಅದನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನೀನೇನಾದರೂ ಮಾಡು, ನಾನಿದ್ದೀನಿ ಅಂತ ಹೇಳೋದು ಸೊ ಹಸ್ಬೆಂಡ್. ಸೊ ಹಾಗಾಗಿ ಆಲ್ವೇಸ್ ನಾನು <laughs> ಇಷ್ಟು ಮುಂದುವರೆದು ಇಷ್ಟೆಲ್ಲ ಮಾಡಿರೋದು. ಸೊ ಇನ್ಮೇಲೂ ಕೂಡ ನಿಮ್ಮ ಸಪೋರ್ಟ್, ಫ್ಯಾಮಿಲಿ ಸಪೋರ್ಟ್ ಹೀಗೆ ಇರಲಿ. ಇದ್ದರೆ ಕೂಡ ನಾನು ಮುಂದೆ ಹೋಗೋದಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧ್ಯನೇ ಇಲ್ಲ. ಸೊ ನೋಡಿದ್ರೆ
ಆತದ, ಸೀದಿಡು ಇಡು ನೀನು, ನಾನು ಹೇಳ್ದಂಗೆ.
ಇವಾಗ ಟೈಮ್ 8:30 ಆಗಿದೆ. ಈವ್ನಿಂಗ್ ಪ್ರಜ್ವಲ್ ಸ್ವಲ್ಪ ಓದಿಸಿ ಅವನಿಗೆ ಸ್ವಲ್ಪ ಫ್ರೀ ಬಿಟ್ಟಿದ್ದೆ. ಹಾಗಾಗಿ ಅವನು ಮೊಬೈಲ್ ಇಟ್ಕೊಂಡು ಕುಂತಿದ್ದ. ಸ್ವಲ್ಪ ಈ ಫ್ರಿಜ್ಜಲ್ಲಿದ್ದ ಜ್ಯೂಸ್ ಎಲ್ಲ ಅಲ್ಲಿ ಅಂಗಡಿ ಒಳಗಿರುವಂಥ ಫ್ರಿಜ್ಗೆ ಶಿಫ್ಟ್ ಮಾಡೋದಕ್ಕೆ ಹೇಳಿದ್ದೀನಿ. ಅವನಿಗೆ ಸಾಕಾಗಿದೆ. ಸೊ ಹಾಗಾಗಿ ಆ ರೀತಿ ಮಾಡ್ತಾ ಇದ್ದಾನೆ. ಸೊ ಒಬ್ಬರನ್ನ ಗೋಳಾಡ್ಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ನಂದು ಕುಕ್ಕಿಂಗ್ ಕೆಲಸ ಎಲ್ಲನೂ ಇತ್ತು. ಸೊ ಹಾಗಾಗಿ ಅವನಿಗೆ ಹಾಗೇನೆ ರೇಗಿಸ್ಕೊಂತ ನಮ್ಮ ಕೆಲಸನ ಮಾಡ್ಕೊಂಡ್ವಿ. ಹಂಗೇನಿಲ್ಲ, ಸ್ವಲ್ಪ ಹೊತ್ತು ಮಕ್ಕಳ ಜೊತೆಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಂತ ಹೇಳಿ ಅಷ್ಟೇ. ಸೊ ಇವಾಗ ಇವತ್ತಿನ ಒಂದು ರೆಸಿಪಿ ಜಸ್ಟ್ ಪಲಾವ್ ರೆಸಿಪಿನ ಮಾಡ್ಕೊಂಡಿದ್ದೆ, ನೈಟ್ ಬೇಗನೆ ಆಗೋ ಹಾಗೆ. ಹಾಗೆಯೇ ಮಾರ್ನಿಂಗ್ ನಾನು ಏನು ವೆಜಿಟೇಬಲ್ಸ್ ಮಾಡ್ತೀನಿ ಅದನ್ನು ನೈಟ್ ಅಡುಗೆ ಮಾಡುವಾಗನೇ ಫ್ರೀ ಇರ್ತೀನಲ್ವ, ಅವಾಗನೇ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮಾರ್ನಿಂಗ್ ಪ್ರಜ್ವಲ್ ಹೋಗೋ ಇನ್ ಟೈಮ್ಗೆ ಎಲ್ಲ ಅಡುಗೆನೂ ಮಾಡ್ಕೊಳ್ಬೋದು ಅಂತೇಳಿ. ಸೊ ಹಾಗಾಗಿ ನಮಗೆ ಇವತ್ತೇ ಮುಗ್ದಿರೋದಿಲ್ಲ, ನಾಳೆ ಚಿಂತೆ ಇರುತ್ತೆ. ಸೊ ಏನು ಮಾಡೋದಕ್ಕಾಗಲ್ಲ, ವರ್ಕಿಂಗ್ ವುಮೆನ್ಸ್ ಅಂದರೆ ಹಾಗೇನೆ ಅಲ್ವಾ. ಸೊ ಬಿಸ್ನೆಸ್ ಇರೋದ್ರಿಂದ ಮಾರ್ನಿಂಗ್ ಏನು ಕೆಲಸ ಇರುತ್ತೆ ಅದು ಕೆಲಸ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಅಡುಗೆ ಕೆಲಸ ಏನೆಲ್ಲ ಇರುತ್ತಲ್ವ ಅದನ್ನು ಬೇಗ ಬೇಗನೆ ಈ ರೀತಿನೇ ಮ್ಯಾನೇಜ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಪ್ರಜ್ವಲ್ ನಾಳೆ ಸ್ಯಾಟರ್ಡೇ ಇರೋದ್ರಿಂದ ಮಾರ್ನಿಂಗ್ ಸ್ವಲ್ಪ ಬೇಗನೆ ಹೋಗ್ತಾನೆ. ಸೊ ಹಾಗಾಗಿ ಇವಾಗನೇ ಎಲ್ಲನೂ ರೆಡಿ ಮಾಡಿಕೊಂಡ್ರೆ ಮಾರ್ನಿಂಗ್ ಸ್ವಲ್ಪ ಬೇಗ ಮಾಡಿದರೆ ಊಟ ಮಾಡ್ಕೊಂಡು ಹೋಗ್ತಾನೆ, ಟಿಫಿನ್ ಏನು ತೊಗೊಂಡು ಹೋಗೋದಿಲ್ಲ. ಸೊ ಹಾಗಾಗಿ ಇವಾಗನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರಿಜ್ ಕೂಡ ಖಾಲಿಯಾಗಿತ್ತು. ಈ ಫ್ರಿಜ್ಜಲ್ಲಿ ಇರ್ತಕ್ಕಂಥ ಜ್ಯೂಸ್ ಎಲ್ಲ ಆ ಫ್ರಿಜ್ಗೆ ಶಿಫ್ಟ್ ಮಾಡಿದ್ದೆ ಪ್ರಜ್ವಲ್. ಸೊ ಹಾಗಾಗಿ ವೆಜಿಟೇಬಲ್ಸ್ ಎಲ್ಲನೂ ನೀಟಾಗಿ ಇಟ್ಕೊಂಡಿದ್ದಾಯಿತು. ಇವಾಗ ವೀಕೆಂಡ್ ಆಗಿರೋದ್ರಿಂದ ಎಲ್ಲ ವೆಜಿಟೇಬಲ್ಸ್ನ ಖಾಲಿ ಮಾಡಿಕೊಂಡ್ರೆ ಮಂಡೇ ದಿನ ಮತ್ತೆ ವೆಜಿಟೇಬಲ್ಸ್ ಬರುತ್ತೆ, ಆವಾಗ ಸ್ಟೋರ್ ಮಾಡ್ಕೊಳ್ಬೇಕಂತೇಳಿ. ಸೊ ಈ ರೀತಿ ನಾವು ಕರ್ಬೇವು ಸೊಪ್ಪನ್ನು ಬಿಡಿಸಿ ಇಟ್ಕೊಳ್ಳೋದಕ್ಕಿಂತ ಕಡ್ಡಿ ಸಮೇತ ಹೀಗೆ ಇಟ್ಟು ತೋರಿಸಿದ್ದೆ ನಾನು ನಿಮಗೆ ಒಂದು ಟಿಪ್ಸ್. ಸೊ ಈ ರೀತಿ ಇಟ್ಕೊಳ್ಳೋದ್ರಿಂದ ಒಂದು 15 ಡೇಸ್ಗಿನ 1 ಮಂತ್ವರೆಗೂ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಸೊ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾವು ಬಿಡಿಸಿ ಒಂದು ಕವರಲ್ಲಿ ಹಾಕಿ ಅಥವಾ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಇಡ್ತೀವಿ. ಸೊ ಫ್ರಿಜ್ಜಲ್ಲಿ ಕೂಲ್ ಸ್ವಲ್ಪ ಜಾಸ್ತಿ ಆದ್ರೂ ಇದು ಡ್ರೈ ಆಗಿ ಬ್ಲ್ಯಾಕ್ ಕಲರ್ ಎಲ್ಲನೂ ಆಗ್ಬಿಡುತ್ತೆ. ಸೊ ಈ ರೀತಿ ಕಡ್ಡಿ ಸಮೇತ ನೀವು ಸ್ಟೋರ್ ಮಾಡೋದ್ರಿಂದ ಇದು ಬೇಗನೆ ಕೆಡೋದಿಲ್ಲ. ಸೊ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಇವಾಗ ನೋಡ್ತಾ ಇರ್ಬೋದು, ಎಲ್ಲರಿಗೂ ವೆಜಿಟೇಬಲ್ಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ನನ್ನ ಜೊತೆ ಕುಂತೇ ಬಿಟ್ಟಿದೆ. ಇವಾಗ <laughs> ನಾವೆಲ್ಲಿ ಇರ್ತೀವಿ, ನಮ್ಮನ್ನು ಬಿಟ್ಟು ಇರೋದೇ ಇಲ್ಲ. ಸೊ ಇವ್ರ ಜೊತೆ ಟೈಮ್ ಹೇಗೋಗುತ್ತಂತನೂ ಗೊತ್ತಾಗೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ದಿನದ ಫುಲ್ ಡೇ ವ್ಲಾಗ್. ಇವಾಗ ಟೈಮ್ 9:30 ಆಗಿದೆ. ಅಂಗಡಿ ಕೂಡ ಕ್ಲೋಸ್ ಮಾಡಬೇಕು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.